ಸ್ನೇಹಿತರೀಗ ವಿಶೇಷವಾಗಿ ಚಂದ್ರಗ್ರಹಣದ ಬಗ್ಗೆ ತಿಳಿಸ್ಕೊಡ್ತೇನಂತ. ಈ ಸಲ ಹುಣ್ಣಿಮೆ ದಿವಸ ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ರವಿವಾರ ಭಾರತದಲ್ಲಿ ಪೂರ್ಣ ಪ್ರಮಾಣವಾಗಿ ಚಂದ್ರಗ್ರಹಣ ಕಾಣ್ತಾ ಇರೋದ್ರಿಂದ ನಾವು ಚಂದ್ರಗ್ರಹಣದ ಆಚರಣೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಆ ದಿನ ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಗರ್ಭಿಣಿ ಸ್ತ್ರೀಯರು ಈ ಚಂದ್ರಗ್ರಹಣದ ಆಚರಣೆಯನ್ನು ಯಾವ ರೀತಿ ಮಾಡಬೇಕು, ಪೂರ್ಣ ವಿವರವಾಗಿ ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ಬರ್ರಿ, ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡೋಣ. ಈ ಭಾದ್ರಪದ ಮಾಸದ ಪೌರ್ಣಿಮೆ ದಿವಸ ಬಂದಿರುವಂಥ ಈ ಒಂದು ಗ್ರಹಣ ಶತತಾರ ಮತ್ತು ಪೂರ್ವಾಭಾದ್ರಪದ ನಕ್ಷತ್ರದಲ್ಲಿ ಕುಂಭರಾಶಿಯಲ್ಲಿ ಈ ಚಂದ್ರಗ್ರಹಣ ಆಗ್ತಾ ಇದೆ. ಅದಕ್ಕಾಗಿ ಈ ಕುಂಭರಾಶಿಯವರಿಗೆ ಸ್ವಲ್ಪ ಅಶುಭ ಫಲ ಇರ್ತದೆ. ಅಷ್ಟೇ ಅಲ್ಲ, ಇನ್ನೂ ಕೆಲವು ರಾಶಿಗಳನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಕುಂಭರಾಶಿಯವರು ಆದಷ್ಟು ದಾನಗಳನ್ನು ಹೇಳ್ತೀನಿ, ತಪ್ಪದೇ ಮಾಡಿರಿ. ಇನ್ನು ಗ್ರಹಣ ಯಾವ ಸಮ ಸಮಯದಲ್ಲಿ ಸ್ಪರ್ಶ ಆಗ್ತದೆ? ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಸ್ಪರ್ಶ ಆಗ್ತದೆ. ಅಂದರೆ ಗ್ರಹಣ ಪ್ರಾರಂಭ ಆಗ್ತದೆ. ಒಂಬತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಗ್ರಹಣ ಹಿಡಿತದ. ಗ್ರಹಣ ಬಿಡೋದು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಗ್ರಹಣ ಬಿಡ್ತದ. ಒಟ್ಟು ಮೂರು ಗಂಟೆ ಮೂವತ್ತು ನಿಮಿಷ ನಮಗೆ ಪುಣ್ಯಕಾಲ ಅಂತಲೇ ಹೇಳ್ತೇವೆ. ಇದೊಂದು ಅತ್ಯಂತ ಪುಣ್ಯಕಾಲ. ಈ ಸಮಯದಲ್ಲಿ ನಾವು ದೇವರ ಸ್ಮರಣೆಯನ್ನು ಮಾಡ್ತಾ ಕುತ್ಕೊಳ್ಬೇಕು ಅಂದರೆ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ. ಈ ನಾವು ಏನು ಗ್ರಹಣ ಕಾಲದಲ್ಲಿ ಮಾಡಿದಂಥ ದೇವತಾ ಸ್ಮರಣೆ ಏನಿರ್ತದಲ್ಲ, ನಮ್ಮ ಜೀವನದಲ್ಲಿ ಎಷ್ಟೋ ಒಂದು ಪುಣ್ಯವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಆದ್ಯಂತ ಪುಣ್ಯಕಾಲೆ ಅಂತಲೇ ಹೇಳ್ತಾರೆ ಈ ಒಂದು ಗ್ರಹಣ ಸಮಯವನ್ನು. ಇನ್ನು ಈ ಹುಣ್ಣಿಮೆ ದಿವಸ ವೇದ ಪ್ರಾರಂಭ ಆಗ್ತದೆ. ಅಂದ್ರೆ ನಾವು ಹೇಳ್ತೇವೆ ವೇದ ಪ್ರಾರಂಭ ಆದಮೇಲೆ ಏನೂ ತಿನ್ನಬಾರ್ದು ಉಣ್ಬಾರ್ದು ಅಂಥೇಳಿ. ಅಂದರೆ ಆ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ಒಳಗೆ ಅಡಿಗೆ ಊಟ. ನೀವು ಬೆಳಗ್ಗೆ ಬೇಗ ಎದ್ದು ಹುಣ್ಣಿಮೆಯ ಪೂಜೆಯನ್ನು ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ಒಳಗೆ ಪೂಜೆ ನೈವೇದ್ಯ ಏನಾದರೂ ಇದ್ದರೆ ಮಾಡಿ ಮುಗಿಸ್ಬಿಡ್ಬೇಕು. ಅಷ್ಟರೊಳಗೆ ಊಟವನ್ನು ಮಾಡಿಬಿಡಬೇಕು. ಮಕ್ಕಳಿದ್ದರೆ ಸಂಜೆ ನಾಲ್ಕೂವರೆ ಒಳಗೆ ಮಕ್ಕಳಿಗೆ ನಾಲ್ಕು ನಾಲ್ಕು ಗಂಟೆ ಮೂವತ್ತು ನಿಮಿಷದೊಳಗೆ ಏನಾದರೂ ತಿನ್ಬೋದು, ನಡೀತದೆ. ಆದರೆ ನಾವು ಗಟ್ಟಿಮುಟ್ಟಿ ಇದ್ದವರು ಹನ್ನೆರಡು ಗಂಟೆ ಮೂವತ್ತು ನಿಮಿಷದೊಳಗೆ ಊಟವನ್ನು ಮಾಡಿ ಮುಗಿಸಿದರೆ ಮತ್ತೇನೂ ತಿನ್ನಬಾರ್ದು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಮಕ್ಕಳು, ವಯಸ್ಸಾದವರು, ಗರ್ಭಿಣಿ ಸ್ತ್ರೀಯರು, ಈ ಮಕ್ಕಳಿಗೆ ಹಾಲನ್ನು ಉಣಿಸುವಂಥ ಬಾಳಂತಿಯರು, ಅವ್ರಿಗೆಲ್ಲ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೂ ಊಟ ಮಾಡಲಿಕ್ಕೆ ಬರ್ತದೆ.
ಇನ್ನು ಕೆಲವು ಟ್ಯಾಬ್ಲೆಟ್ಸ್ ತೊಗೋತಿರ್ತೀರಿ, ಆರೋಗ್ಯ ಸರಿ ಇರುವುದಿಲ್ಲ ಅಂಥವರು ಕೂಡ ನಾ ಒಟ್ಟು ನಾಲ್ಕು ಗಂಟೆ ಮೂವತ್ತು ನಿಮಿಷದ ಒಳಗೆ ಊಟವನ್ನು ಮುಗಿಸ್ಬೇಕು. ಸಾಯಂಕಾಲ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತು ನಿಮಿಷದ ಒಳಗೆ ಊಟ ತಿಂಡಿ ಏನಿರ್ತದಲ್ಲ ಮುಗಿಸ್ಬಿಡ್ಬೇಕು. ನಂತರ ಗ್ರಹಣದ ವೇದ ಪ್ರಾರಂಭ ಆಗೋದ್ರಿಂದ ಇದು ವೈಜ್ಞಾನಿಕವಾಗಿ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ನೀವು ನಾಲ್ಕು ಗಂಟೆ ಮೂವತ್ತು ನಿಮಿಷದ ಒಳಗೆ ಊಟವನ್ನು ಮುಗಿಸಿ ರಾತ್ರಿ ಗ್ರಹಣ ಹಿಡಿದ ಸಮಯದಲ್ಲಿ ತಿನ್ನೋದು ಉಣ್ಣೋದು ಅಂತೂ ಮೊದಲು ಮಾಡಬಾರ್ದು. ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಆ ಸಮಯದಲ್ಲಿ ಮೂತ್ರ ವಿಸರ್ಜನೆ ಮತ್ತು ಟಾಯ್ಲೆಟಿಗೆ ಹೋಗೋದು ಮಾಡಬಾರ್ದು. ಅದು ಮುಂದೆ ಅನಾರೋಗ್ಯವನ್ನು, ವಿಪರೀತವಾಗಿ ಅನಾರೋಗ್ಯವನ್ನು ತಂದು ಕೊಡ್ತದೆ ಅಂಥೇಳಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಗ್ರಹಣ ಬಿಡುವವರೆಗೆ ಮೋಕ್ಷಕಾಲ ಅಂತ ಹೇಳ್ತೀವಿ. ಒಂದು ಗಂಟೆ ಇಪ್ಪತ್ತೇಳು ನಿಮಿಷ ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷ ಅಲ್ಲಿವರೆಗೂ ಮಧ್ಯರಾತ್ರಿವರೆಗೂ ನೀವು ಟಾಯ್ಲೆಟಿಗೆ ಹೋಗೋದಾಗಲಿ, ವಾಶ್ರೂಮಿಗೆ ಹೋಗೋದಾಗಲಿ, ನೀರು ಕುಡಿಯೋದಾಗಲಿ, ಯಾವುದೇ ಒಂದು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದಾಗಲಿ ಮಾಡಬಾರ್ದು ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದ. ಅದಕ್ಕಾಗಿ ವೇದ ಕಾಲ ಅಂತ ಯಾಕೆ ಮಾಡ್ತಾರಂದ್ರೆ ಅಷ್ಟು ಸಮಯದ ಒಳಗೆ ನಾವು ಆಹಾರ ಸೇವನೆ ಮಾಡಿದರೆ ರಾತ್ರಿ ಆ ಸಮಯದಲ್ಲಿ ಗ್ರಹಣ ಹಿಡಿದಾಗ ನಮಗೆ ವಾಶ್ರೂಮಿಗೆ ಹೋಗೋದಾಗಲಿ ಈ ರೀತಿ ತೊಂದರೆಗಳು ಬರುವುದಿಲ್ಲ. ಅದಕ್ಕಾಗಿ ಅಷ್ಟು ಬೇಗನೆ ನಾವು ಆಹಾರವನ್ನು ಸೇವನೆ ಮಾಡಿಕೊಳ್ಬೇಕು. ನಮ್ಮ ಪೂರ್ವಜರು ಅಂದರೆ ಏನು, ನಮ್ಮ ಋಷಿ ಮುನಿಗಳು ಲೆಕ್ಕವನ್ನು ಹಾಕಿ ಈ ಸಮಯದಲ್ಲಿ ಅಂದರೆ ಗ್ರಹಣ ಹಿಡಿದಾಗ ಈ ವಾಶ್ರೂಮಿಗೆ ಹೋಗೋದು, ಆಹಾರ ಸೇವನೆ ಮಾಡೋದ್ರಿಂದ ನಿಜವಾಗಿಯೂ ಆರೋ ನಾವು ಕಣ್ಣಾರೆ ಬಹಳಷ್ಟು ಕಂಡುಬಿಟ್ಟೇವೆ. ಅದಕ್ಕಾಗಿ ಆರೋಗ್ಯ ತೊಂದರೆ ವಿಪರೀತವಾಗಿ ಆಗ್ತದೆ ಅಂಥೇಳಿ. ಅದಕ್ಕಾಗಿ ಗ್ರಹಣ ಹಿಡಿದ ಸಮಯದಲ್ಲಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಒಂದು ಗಂಟೆ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ದಯವಿಟ್ಟು ಯಾರೂ ಏನು ತಿನ್ನೋದಾಗಲಿ, ವಾಶ್ರೂಮಿಗೆ ಹೋಗಾಗ ಹೋಗೋದಾಗಲಿ, ಟಾಯ್ಲೆಟಿಗೆ ಹೋಗೋದಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಆದಷ್ಟು ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಗ್ರಹಣ ಸಮಯದಲ್ಲಿ ಮಲಗೋದು ಒಳ್ಳೆಯದಲ್ಲ ಅಂತಲೇ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಗ್ರಹಣ ಕಾಲದಲ್ಲಿ ಗ್ರಹಣ ಸ್ಪರ್ಶವಾದ ಮೇಲೆ, ಗ್ರಹಣ ಹಿಡಿದ ಮೇಲೆ ಸ್ನಾನವನ್ನು ಮಾಡಬೇಕು, ಹಿಡಿದಿದ್ದ ಸ್ನಾನ ಮಾಡಬೇಕು. ಮತ್ತು ಏನು ಸಮಯ ಇರ್ತದಲ್ಲ ಗ್ರಹಣ ಕಾಲ ಮೂರು ಗಂಟೆ ಮೂವತ್ತು ನಿಮಿಷ, ಇದು ಅತ್ಯಂತ ಪುಣ್ಯಕಾಲ ಅಂತ ಹೇಳ್ತದೆ. ಅದಕ್ಕಾಗಿ ಆ ಸಮಯದಲ್ಲಿ ದೇವತಾ ಕಾರ್ಯಗಳನ್ನು ಮಾಡಬೇಕು, ಹೋಮ ತರ್ಪಣವನ್ನು ಕೊಡಬೇಕು, ಜಪ, ಈ ರೀತಿಯಾಗಿ ಶ್ರಾದ್ದಗಳನ್ನು ಮಾಡಬೇಕು, ದಾನಗಳನ್ನು ಮಾಡಬೇಕು. ಈ ಗ್ರಹಣ ಕಾಲದಲ್ಲಿ ಮಾಡಿದಂಥ ದೇವತಾ ಕಾರ್ಯಗಳು, ದೇವತಾ ಸ್ಮರಣೆಗಳು, ಜಪ ತಪ ಹೋಮ ಹವನಗಳು ಬಹಳಷ್ಟು ನಮಗೆ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಕೊಡ್ತದ ಅಂಥೇಳಿ ಶಾಸ್ತ್ರ ಹೇಳ್ತದ. ಇನ್ನು ಗ್ರಹಣ ಬಿಟ್ ಬಿಡೋದು ಮನೆಯಲ್ಲಿ ಮರಣ ಶೌಚ ಇದ್ದರೂ ಸಹ ತಲೆ ಮೇಲೆ ಸ್ನಾನವನ್ನು ಮಾಡಲೇಬೇಕು. ಮರಣ ಶೌಚ ಇದ್ದರೆ, ಹೆಣ್ಣುಮಕ್ಳು ಮುಟ್ಟಾಗಿದ್ದರೆ, ಏನೇ ಇರಲಿ, ಈ ಬಿಟ್ಟಂಥ ಏನು ಗ್ರಹಣ ಬಿಟ್ಟ ತಕ್ಷಣ ಸ್ನಾನ ಪ್ರತಿಯೊಬ್ಬರು ಮಾಡಬೇಕು. ಇಲ್ದಿದ್ದರೆ ನಾನಾ ಥರದ ರೀತಿಯಿಂದ ಕಾಡಲಿಕ್ಕೆ ಶುರು ಆಗ್ತದೆ ಅಂತ ಹೇಳ್ತದ. ಅದಕ್ಕಾಗಿ ಗ್ರಹಣ ಮೋಕ್ಷ ಸ್ನಾನ ಅತ್ಯಂತ ಅವಶ್ಯವಾಗಿ ಮಾಡಬೇಕು. ಇನ್ನು ತಲೆ ಮೇಲೆ ಸ್ನಾನ ಮಾಡ್ತೇವೆ ಅಂತ ಹೇಳಿ ಎಣ್ಣೆ ಹಚ್ಕೊಂಡು ಸ್ನಾನ ಅಲ್ಲ, ಅದು ನಾವು ಗ್ರಹಣ ದೋಷ ಪರಿಹಾರಕ್ಕಾಗಿ ಸ್ನಾನ ಮಾಡ್ತಾ ಇರ್ತೇವೆ. ತಲೆ ಮೇಲೆ ಸೋಪ್ ಹಚ್ಕೊಳ್ಳೋದಾಗಲಿ ಎಣ್ಣೆ ಹಚ್ಕೊಳ್ಳೋದಾಗಲಿ ಈ ರೀತಿ ಮಾಡಬಾರ್ದು. ಕೇವಲ ತಲೆಯನ್ನು ತೊಳ್ಕೊಂಡು ಬಟ್ಟೆಗಳನ್ನೆಲ್ಲ ತೊಯ್ಸಿ ಮೈ ಮೇ ಹೆಗಲ ಮೇಲೆ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಬರಬೇಕೇ ಹೊರತು ಅದಕ್ಕೆ ಸೋಪ್ ಹಚ್ಕೊಂಡು ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡುವಂಥದ್ದು ಅಲ್ಲ. ಗ್ರಹಣ ಬಿಟ್ಟಾಗಲೂ ಅಷ್ಟೇ, ಗ್ರಹಣ ಹಿಡಿದ ಸ್ನಾನ ಮಾಡಿದರೂ ಅಷ್ಟೇ, ನಾವು ಕೇವಲ ತಲೆ ಮೇಲೆ ನೀರನ್ನು ಹಾಕ್ಕೊಂಡು ಬರೋದು ಅಂತ ಹೇಳ್ತೇವೆ ಅದಕ್ಕೆ. ಅಂದರೆ ಗ್ರಹಣ ದೋಷ ಪರಿಹಾರಕ್ಕಾಗಿ ಸ್ನಾನ. ಇನ್ನು ಗರ್ಭಿಣಿ ಸ್ತ್ರೀಯರು ಯಾ ಆ ಸಮಯದಲ್ಲಿ ದೇವತಾ ಸ್ಮರಣೆಗಳನ್ನು ಮಾಡೋದು ಹೊಟ್ಟೆಯಲ್ಲಿರುವಂಥ ಮಗುವಿಗೆ ಬಹಳಷ್ಟು ಒಳ್ಳೆಯದು. ಎಷ್ಟು ಸಾಧ್ಯನೋ ಅಷ್ಟು ನೀವು ನಿಮಗೆ ಯಾವ ಶ್ಲೋಕಗಳು ಬರ್ತದೆ, ಯಾವ ಒಂದು ದೇವರ ನಾಮಗಳು ಬರ್ತದೆ, ಅದನ್ನು ಮನಸ್ಸಿನಲ್ಲಿ ಹೇಳ್ಕೋತಾ ಇರಬೇಕು. ಆದಷ್ಟು ನಿದ್ದೆಯನ್ನು ಮಾಡಬಾರ್ದು. ಗ್ರಹಣ ಕಾಲದಲ್ಲಿ ನಿದ್ದೆಯನ್ನು ಮಾಡಬಾರ್ದು, ಕಡ್ಡಿಯನ್ನು ಮುರಿಬಾರ್ದು, ಹಣ್ಣನ್ನು ಹೆಚ್ಚಬಾರ್ದು. ಫಲವನ್ನು ಬಹಳಷ್ಟು ತೊಂದರೆ ಆಗ್ತದೆ ಒಳಗಿನ ಬರುವಂಥ ಮಗುವಿಗೆ, ಅದಷ್ಟು ಎಚ್ಚರಿಕೆಯನ್ನು ವಹಿಸ್ರಿ. ಅದು ಆ ಸಮಯದಲ್ಲಿ ಮಾಡಿದಂಥ ದೇವತಾ ನಮಸ್ಕಾರ ಆಗಿರ್ಬೋದು, ದೇವತಾ ಸ್ಮರಣೆಗಳಾಗಿರ್ಬೋದು, ನಿಮ್ಮ ಹುಟ್ಟುವಂಥ ಮಗುವಿಗೆ ಬಹಳಷ್ಟು ಒಳ್ಳೆಯದು. ಕಡ್ಡಿ ಮುರಿಯೋದಾಗಲಿ, ಮುರಿಯುವುದು ಹರಿಯುವುದು ಅಂತ ಕೆಲಸ ಯಾವ ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು. ಗರ್ಭಿಣಿ ಸ್ತ್ರೀಯರು ಮಾಡಿದರೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ ಅಂಥೇಳಿ ಹೇಳ್ತಾರೆ. ಅದಕ್ಕಾಗಿ ಆ ಒಂದು ಆ ರೀತಿ ಕಾರ್ಯಗಳನ್ನು ಮಾಡಬಾರ್ದು. ಗರ್ಭಿಣಿ ಸ್ತ್ರೀಯರು ಸಹ ಸಾಯಂಕಾಲ ನಾಲ್ಕು ನಾಲ್ಕು ಗಂಟೆ ಮೂವತ್ತು ನಿಮಿಷದ ಒಳಗೆ ಊಟವನ್ನು ಮಾಡಿ ಮುಗಿಸ್ಬಿಡಬೇಕು. ಮತ್ತೆ ರಾತ್ರಿ ಮಾಡಬಾರ್ದು. ಯಾವಾಗ ಗ್ರಹಣ ಬಿಡ್ತದೋ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಗ್ರ ಮೋಕ್ಷ ಸ್ನಾನ ಮಾಡ್ತೇವೆ, ಗ್ರಹಣ ಬಿಟ್ಟ ಸ್ನಾನವನ್ನು ಮಾಡ್ತೇವಲ್ಲ, ನಂತರ ನೀವೇನಾದರೂ ಹಾಲು ಹಣ್ಣು ತೆಗೆದುಕೊಂಡು ಮಲ್ಕೊಳ್ಬೋದು ತಿಂದು. ಅಥವಾ ನೀವೇನಾದರೂ ಅಡುಗೆ ಮಾಡಿಕೊಂಡು ಊಟ ಮಾಡ್ತೇವೆ ಅಂದರೆ ಮಧ್ಯರಾತ್ರಿಯಲ್ಲಿ ಮಾಡ್ಬೋದು. ಆದರೆ ಮಧ್ಯರಾತ್ರಿಯಲ್ಲಿ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತೀವಿ. ಏನಾದರೂ ತಿಂಡಿ ಸಹ ತಿಂದು ಮಲ್ಕೋಬೋದು. ಇನ್ನು ಹಿಂದಿನ ದಿವಸದ ಯಾವುದೇ ಅಡುಗೆಯನ್ನು ಮಾರನೇ ದಿವಸ ಬಳಸಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಇಡ್ಲಿ ಹಾಕ ಹಿಟ್ಟು ಹಾಕೋದಾಗಲಿ ದೋಸೆ ಹಿಟ್ಟು ಹಾಕೋದಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ. ಅದನ್ನು ನಾವು ಮಾರನೇ ದಿವಸ ಬಳಸಲಿಕ್ಕೆ ಬರೋದಿಲ್ಲ. ಅಡುಗೆ ಉಳಿದ ಅಡುಗೆಯನ್ನು ಸಹ ನಾವು ಮಾರನೇ ದಿವಸ ಗ್ರಹಣದ ಏನು ಗ್ರಹಣ ನೆರಳು ಬಿದ್ದಂಥ ಅಡುಗೆಯನ್ನು ನಾವು ಮತ್ತೆ ಬಳಸೋದ್ರಿಂದ ನಾವು ಮತ್ತೆ ಅನಾರೋಗ್ಯಕ್ಕೆ ಒಳಗಾಗ್ತೇವೆ. ಅದಕ್ಕಾಗಿ ಹಿಂದಿನ ದಿವಸದ ಏನು ಅಡುಗೆ ಇರ್ತದಲ್ಲ ಎಲ್ಲವನ್ನು ಸ್ವಚ್ಛ ಮಾಡಿ ಒರೆಸಿ, ಅಡುಗೆ ಮನೆ ಒರೆಸಿ ಇಟ್ಕೊಂಡು ಬಿಡಬೇಕು. ಗ್ರಹಣದಲ್ಲಿ ಇದ್ದ ಅಡುಗೆಯನ್ನು ನಾವು ಮತ್ತೆ ಮಾರನೇ ದಿವಸ ಊಟ ಮಾಡೋದು ಊಟ ಖಂಡಿತವಾಗಿಯೂ ಮಾಡಬಾರ್ದು. ಇನ್ನು ಒಂದು ವಿಶೇಷವಾಗಿರುವಂಥ ಶ್ಲೋಕ ಆದ ರಾಶಿಗಳ ಬಗ್ಗೆ, ಯಾವ್ಯಾವ ರಾಶಿ ಏನೇನು ಫಲ ಆದ ಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವೊಂದು ಸಂಕಲ್ಪದ ಆ ಸಂಕಲ್ಪಪೂರ್ವಕವಾಗಿ ಆಯಾ ರಾಶಿಗಳು ದಾನಗಳನ್ನು ಮಾಡಿರಿ. ಯಾಕಂದರೆ ಈ ಸಲ ಬಹಳಷ್ಟು ದೋಷಗಳನ್ನು ಹೊತ್ಕೊಂಡ್ಬಂದಿರೋದ್ರಿಂದ ಕೆಲವು ರಾಶಿಗಳಿಗಂತೂ ಬಹಳಷ್ಟು ತೊಂದರೆ ಆಗ್ತದೆ. ಅದಕ್ಕಾಗಿ ಆ ರಾಶಿಗಳಿಗೆ ನಾವು ಪೂರ್ಣವಾಗಿ ನಾವು ದೋಷ ಪರಿಹಾರಕ್ಕಾಗಿ ಕೆಲವೊಂದು ನಾನು ಸಾಧ್ಯ ಆದರೆ ವಿಡಿಯೋ ಮಾಡಿನೇ ತೋರಿಸ್ತೀನಿ, ಏನೇನು ಕೊಡಬೇಕು ದಾನ ಅಂಥೇಳಿ. ಅಷ್ಟೇ ಅಲ್ಲ, ಸಂಕಲ್ಪ ಕೂಡ ಹೇಳ್ಕೊಡ್ತೇನಂತ. ಆ ರೀತಿಯಾಗಿ ಸಂಕಲ್ಪಪೂರ್ವಕ ದಾನವನ್ನು ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಒಂದು ವಿಶೇಷವಾದ ಆ ಗ್ರಹಣ ಸಮಯದಲ್ಲಿ ಹೇಳುವಂಥ ಶ್ಲೋಕ ಕೂಡ ಹೇಳ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.